ಕರ್ನಾಟಕ ರಾಜ್ಯದಲ್ಲಿ ಹಾವುಗಳು ಪರಿಸರ ವಿಜ್ಞಾನದ ದೃಷ್ಟಿಯಿಂದ ಮಹತ್ವದ ಸರೀಸೃಪ ಗುಂಪುಗಳಾಗಿವೆ. ಕರ್ನಾಟಕವು ವೈವಿಧ್ಯಮಯ ಹಾವು ಪ್ರಭೇದಗಳಿಗೆ ನೆಲೆಯಾಗಿದ್ದು, ಅಧ್ಯಯನಗಳು ಇಪ್ಪತ್ನಾಲ್ಕುರಿಂದ ಇಪ್ಪತ್ತೊಂಬತ್ತು ವಿವಿಧ ಪ್ರಭೇದಗಳನ್ನು ವರದಿ ಮಾಡಿವೆ. ಈ ಪ್ರಭೇದಗಳು ಏಳು ಅಥವಾ ಎಂಟು ವಿಭಿನ್ನ ಕುಟುಂಬಗಳಿಗೆ ಸೇರಿವೆ. ಪರಭಕ್ಷಕಗಳಾಗಿ, ಹಾವುಗಳು ದಂಶಕಗಳ ಜನಸಂಖ್ಯೆಯನ್ನು ಸಮತೋಲನದಲ್ಲಿ ಇಡುತ್ತವೆ, ವಿಶೇಷವಾಗಿ ಮಾನವರು ಪ್ರಾಬಲ್ಯ ಹೊಂದಿರುವ ಪರಿಸರದಲ್ಲಿ. ಬೇಟೆಯ ಲಭ್ಯತೆಯಿಂದಾಗಿ, ಹಾವುಗಳು ಹೆಚ್ಚಾಗಿ ಮಾನವ ಪ್ರಾಬಲ್ಯದ ಪ್ರದೇಶಗಳನ್ನು ತಮ್ಮ ಆವಾಸಸ್ಥಾನದ ಭಾಗವಾಗಿ ಬಳಸುತ್ತವೆ. ಕೆಲವೊಮ್ಮೆ ಮಾನವ ಪ್ರಾಬಲ್ಯದ ಪ್ರದೇಶಗಳಲ್ಲಿ ಅವುಗಳ ಉಪಸ್ಥಿತಿಯು ಜನರಲ್ಲಿ ಭೀತಿಯನ್ನು ಉಂಟುಮಾಡುತ್ತದೆ. ಹಾವುಗಳು ಭಯಭೀತವಾಗಿದ್ದರೂ, ಅವುಗಳನ್ನು ಅನೇಕ ಸಂಸ್ಕೃತಿಗಳಲ್ಲಿ ಪೂಜಿಸಲಾಗುತ್ತದೆ ಮತ್ತು ಆಚರಿಸಲಾಗುತ್ತದೆ. ಕರ್ನಾಟಕದಲ್ಲಿ ಹಾವುಗಳನ್ನು ಐತಿಹಾಸಿಕವಾಗಿ ಪೂಜಿಸಲಾಗುತ್ತಿತ್ತು ಮತ್ತು ಅವುಗಳ ಆವಾಸಸ್ಥಾನಗಳನ್ನು ಪವಿತ್ರವೆಂದು ರಕ್ಷಿಸಲಾಗುತ್ತಿತ್ತು. ಆದಾಗ್ಯೂ, ಕಾಲಾನಂತರದಲ್ಲಿ ಈ ಮೌಲ್ಯಗಳು ಸಂಪ್ರದಾಯವಾದಿಯಲ್ಲದ ವಿಧಾನಗಳಿಗೆ ಬದಲಾಗಿವೆ, ಜನರು ಅವುಗಳನ್ನು ಎದುರಿಸಿದಾಗ ಹಾವುಗಳನ್ನು ಕೊಲ್ಲುತ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕುರಲ್ಲಿ ಕರ್ನಾಟಕವು ಹಾವು ಕಡಿತ ಮತ್ತು ಸಾವುಗಳಲ್ಲಿ ಗಮನಾರ್ಹ ಏರಿಕೆ ಕಂಡಿದ್ದು, ಹದಿಮೂರು ಸಾವಿರದ ಇನ್ನೂರ ಮೂವತ್ತೈದು ಪ್ರಕರಣಗಳು ಮತ್ತು ನೂರ ಒಂದು ಸಾವುಗಳು ಸಂಭವಿಸಿವೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಆರು ಸಾವಿರದ ಐನೂರ ತೊಂಬತ್ತಾರು ಪ್ರಕರಣಗಳು ಮತ್ತು ಹತ್ತೊಂಬತ್ತು ಸಾವುಗಳಿಗೆ ಹೋಲಿಸಿದರೆ. ಅಂತಹ ಸಂದರ್ಭಗಳಲ್ಲಿ ಮಾನವ ಪ್ರಾಬಲ್ಯದ ಪ್ರದೇಶಗಳಿಂದ ಹಾವುಗಳನ್ನು ರಕ್ಷಿಸುವುದು ಅನಿವಾರ್ಯವಾಗುತ್ತದೆ.